ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪ್ರತಿಯೊಬ್ಬ ಲಾಂಗ್ ಟರ್ಮ್ ಇನ್ವೆಸ್ಟರ್ಗೂ ಕೂಡ ಗೊತ್ತಿರಬೇಕಾಗಿರುವಂಥ ಇಂಪಾರ್ಟೆಂಟ್ ವಿಷಯವನ್ನು ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾವುದೇ ಇನ್ವೆಸ್ಟರ್ ಆದರೂ ಕೂಡ ಈ ವಿಚಾರಗಳನ್ನು ತಿಳ್ಕೊಂಡು ಅಳವಡಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟಲ್ಲಿ. ಆ ವಿಚಾರ ಯಾವುದು ಅಂತಂದರೆ ಆನ್ಯುವಲ್ ರಿಪೋರ್ಟ್ಸ್ಗಳನ್ನು ಓದೋದು. ನಾನು ಯಾವಾಗಲೂ ಕಂಪನಿಗಳ ಬಗ್ಗೆ ಮಾತಾಡುವಾಗ ನೀವು ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳಿ, ಕಂಪನಿ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳಿ, ಆನ್ಯುವಲ್ ರಿಪೋರ್ಟ್ಸನ್ನು ಓದಿ ಅಂತ ಹೇಳ್ತಾ ಇರ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಆನ್ಯುವಲ್ ರಿಪೋರ್ಟ್ಗಳಲ್ಲಿ ಇಂಪಾರ್ಟೆಂಟ್ ಆಗಿ ಕವರ್ ಮಾಡಬೇಕಾಗಿರುವಂಥ ನಾಲ್ಕು ಸೆಕ್ಷನ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀವು ಯಾವುದೇ ಕಂಪನಿಯ ಆನ್ಯುವಲ್ ರಿಪೋರ್ಟನ್ನು ಓಪನ್ ಮಾಡಿದ್ರು ಕೂಡ almost more than two hundred pages ಇರುತ್ತೆ. ಇನ್ನೂರು ಪೇಜ್, ಇನ್ನೂರೈವತ್ತು ಪೇಜು, ಮುನ್ನೂರು ಪೇಜು ಈ ರೀತಿ ಇರುತ್ತೆ ಆನ್ಯುವಲ್ ರಿಪೋರ್ಟ್ಸು. ಸೊ ಅಬ್ವಿಯಸ್ಲಿ ಈಗಿನ ಜನ್ರೇಷನ್ಗೆ ಅಷ್ಟು ಪೇಜ್ಗಳನ್ನು ಓದುವಂಥ ಪೇಷನ್ಸ್ ಖಂಡಿತ ಇಲ್ಲ. ಆದರೆ ಇವತ್ತು ನಾನು ಹೇಳ್ಕೊಡ್ತಿರೋಂಥ ಈ ಇಂಪಾರ್ಟೆಂಟ್ ನಾಲ್ಕು ಸೆಕ್ಷನ್ಗಳನ್ನು ಓದೋಕ್ಕೆ ಪ್ರಯತ್ನ ಪಟ್ಟರೆ maybe around fifty to sixty pages ಆಗ್ಬೋದು ಅಷ್ಟೇ, ಅಥವಾ ಸ್ವಲ್ಪ ಆಚೀಚೆ ಆಗ್ಬೋದು. ಬಟ್ ನೀವು seventy five percent of the ಪೇಜಸ್ನ avoid ಮಾಡ್ಬೋದು. Just twenty five percent of the pages ಓದಿದ್ರೆ ಸಾಕು. ಸೊ ನಿಮಗೆ ಆಲ್ಮೋಸ್ಟ್ ಕಂಪನಿ ಬಗ್ಗೆ ಮಾಹಿತಿ ಸಿಗುತ್ತೆ. ಹಾಗಾದ್ರೆ ಈ ನಾಲ್ಕು ಸೆಕ್ಷನ್ಸ್ ಮಾತ್ರ ಓದಿದ್ರೆ ಸಾಕಾ, ಬೇರೆದು ಓದೋದೇ ಬೇಡವಾ ಅಂತ ಅಂದ್ರೆ ಖಂಡಿತ ನೀವು ಓದಕ್ ರೆಡಿ ಇದ್ದೀರಿ ಅಂತಂದ್ರೆ ಖಂಡಿತ ಓದ್ಬೋದು. ಓದಿದ್ರೆ ಇನ್ನೂ ಹೆಚ್ಚಿನ ವಿಚಾರಗಳು ಗೊತ್ತಾಗುತ್ತೆ. ಆದ್ರೆ ಓದಕ್ಕೆ ಆಗಲ್ಲ, ಇನ್ನೂರೈವತ್ತು ಮುನ್ನೂರು ಪೇಜ್ ಇದೆ ಅಂತ ಅಂದ್ಕೊಂಡು ಪೂರ್ತಿ ಓದ್ದೇನೆ ಕೈ ಬಿಡ್ತಾರಲ್ಲ ಅಂಥವ್ರು ಅಟ್ಲೀಸ್ಟ್ ಈ ನಾಲ್ಕು ಸೆಕ್ಷನ್ಸ್ ಅನ್ನ ಓದಿದ್ರೆ ಕಂಪನಿ ಬಗ್ಗೆ seventy to eighty percent of the ವಿಚಾರಗಳು ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ನೀವು ಪೂರ್ತಿ ಓದಿದ್ರೆ ಇನ್ನೂ ಅಡ್ವಾಂಟೇಜು, ಪೂರ್ತಿ ಓದಕ್ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಈ ನಾಲ್ಕು ಸೆಕ್ಷನ್ಸ್ ಅನ್ನ ಮಿಸ್ ಮಾಡದೆ ಓದ್ಬೇಕು. ಇದು ತುಂಬಾನೇ ಇಂಪಾರ್ಟೆಂಟ್. ಯಾಕೆಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಿನ ಜನರೇಷನ್ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಪ್ರಪಂಚನೇ ಮರ್ತ್ ಬಿಡ್ತೀವಿ. ಸೊ ಈ ರೀತಿ ಸನ್ನಿವೇಶದಲ್ಲಿ ಓದೋದು ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. But as a investor at least ನೀವು ಎಲ್ಲ ಕಂಪನಿಗಳ ರಿಪೋರ್ಟ್ಸ್ ಅನ್ನ ಓದಕ್ಕಾಗದೇ ಇರ್ಬೋದು, ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅನ್ನ ಓದ್ಲಿಕ್ಕೆ ಪ್ರಯತ್ನ ಪಡಬೇಕು. ಇನ್ ಕೇಸ್ ಪೂರ್ತಿ ಓದ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರು ಅಟ್ಲೀಸ್ಟ್ ನಾನೇನ್ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಆ ನಾಲ್ಕು ಸೆಕ್ಷನ್ಸ್ ಆದ್ರೂ ಓದಿದ್ರೆ ಖಂಡಿತ ನಿಮ್ಗೆ ಆ ಕಂಪನಿ ಬಗ್ಗೆ ಸಾಕಷ್ಟು ಹೊಸ ಹೊಸ ವಿಚಾರಗಳು ಗೊತ್ತಾಗುತ್ತೆ. ಇದು ನಿಮ್ಮ ಲಾಭವನ್ನ ಖಂಡಿತ ಜಾಸ್ತಿ ಮಾಡುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ. ಹಾಗೆ ನಾನಿಲ್ಲಿ ಬರೀ ಪಾಯಿಂಟ್ಗಳನ್ನ ಮೆನ್ಷನ್ ಮಾಡಿ ಸುಮ್ಮನಾಗ್ತಾ ಇಲ್ಲ, ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಕೂಡ ಓಪನ್ ಮಾಡಿ ಯಾವ ಸೆಕ್ಷನ್ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ನಾನು ಒಂದು ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಓಪನ್ ಮಾಡ್ಕೊಂಡಿದ್ದೀನಿ. ಬಟ್ ಅದನ್ನ ಹೇಗೆ ಫೈಂಡ್ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡ್ಬೋದು ಆರ್ ವಿ ಎನ್ ಎಲ್ ಅಂತ, just R V N L ಅಂತ ಸರ್ಚ್ ಮಾಡಿದ್ದೀನಿ ಗೂಗಲ್ ಅಲ್ಲಿ. ಸೊ ಮೊದಲನೇ ಲಿಂಕ್ ಬಂದಿದೆ R V N L dot O R G. ಈ ವೆಬ್ಸೈಟ್ ಅನ್ನು ಓಪನ್ ಮಾಡ್ತೀನಿ. ಆ ವೆಬ್ಸೈಟ್ ಅನ್ನು ಓಪನ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಈಗ ಓಪನ್ ಆಗಿದೆ. ಸೊ ಇಲ್ಲಿ ಇನ್ವೆಸ್ಟರ್ ಅಂತ ಇದೆ. ಸೊ ಇನ್ವೆಸ್ಟರ್ ಕಾರ್ನರ್ ಇದೆ. ಸೊ ಇದನ್ನ ಕ್ಲಿಕ್ ಮಾಡ್ತೀನಿ. ಸೊ ನೋಡಿ, ಇನ್ವೆಸ್ಟರ್ ಕಾರ್ನರ್ ಕ್ಲಿಕ್ ಮಾಡಿದ್ರೆ ಇಷ್ಟಿದೆ ಡ್ಯಾಶ್ ಬೋರ್ಡ್ ಅಲ್ಲಿ. Compliances, annual reports, independent directors ಎಲ್ಲಾನು ಕೂಡ ಇದೆ ಇಲ್ಲಿ. Board of sorry board meetings, board of committees, general disclosure, investor ಇನ್ಫಾರ್ಮೇಶನ್ಗೆ various ಮಾಹಿತಿ ಇದೆ. ನಮಗೆ ಬೇಕಾಗಿರೋದು annual reports. So annual reports ಅನ್ನ ಕ್ಲಿಕ್ ಮಾಡ್ತೀನಿ. ಆನ್ಯುವಲ್ ರಿಪೋರ್ಟ್ಸ್ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಆನ್ಯುವಲ್ ರಿಪೋರ್ಟ್ ಬಂತು. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆನ್ಯುವಲ್ ರಿಪೋರ್ಟ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಗೆಳೆಯರೆ ನೋಡ್ಬೋದು, ಆರ್ ವಿ ಎನ್ ಎಲ್ ನ ಆನ್ಯುವಲ್ ರಿಪೋರ್ಟ್ ಓಪನ್ ಆಗಿದೆ. ನೋಡ್ಬೋದು, ಇನ್ನೂರ ಐದು ಪೇಜ್ಗಳ ಡಾಕ್ಯುಮೆಂಟ್ ಇದು. ಇನ್ನೂರ ಐದು ಪೇಜ್ಗಳ ಡಾಕ್ಯುಮೆಂಟ್ ಓಪನ್ ಆಗಿದೆ. ನೀವು ಓದ್ಲಿಕ್ಕೆ ಸಾಧ್ಯ ಇದೆ ಅನ್ನೋರು ಖಂಡಿತ ಪೂರ್ತಿನೂ ಓದ್ಬೋದು. ಇಲ್ಲ ನಾನು ಸಮ್ಮರಿ ಮಾತ್ರ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಇಂಪಾರ್ಟೆಂಟ್ ಮ್ಯಾಟರ್ಸ್ ಅನ್ನ ಓದಿ ಅನ್ನೋರು ನಾನು ಇವತ್ತು ಹೇಳ್ಕೊಡ್ತಿರೋ ಅಂತ ನಾಲ್ಕು ಸೆಕ್ಷನ್ ಬೇಕಾದ್ರೆ ಕವರ್ ಮಾಡ್ಬೋದು. ಇಲ್ಲೂ ಕೂಡ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಾನು ಅವಾಗಲೇ ಹೇಳ್ದಾಗ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ವಿಚಾರಗಳು ಆಲ್ಮೋಸ್ಟ್ ಈ ನಾಲ್ಕು ಸೆಕ್ಷನ್ಸ್ ಅಲ್ಲೇ ಬಂದ್ಬಿಡುತ್ತೆ, ತಿಳ್ಕೊಳ್ಬಹುದು. ಸೊ ಈ ನಾಲ್ಕು ಸೆಕ್ಷನ್ಸ್ ಅನ್ನ ನಾನು ಮಸ್ಟ್ ರೀಡ್ ಸೆಕ್ಷನ್ಸ್ ಅಂತ ಹೇಳ್ತೀನಿ. ಇವನ್ನ ಓದ್ಲೇಬೇಕು, ಇವುಗಳನ್ನ ಓದದೆ ಬೇರೆ ದಾರಿ ಇಲ್ಲ. ಅಟ್ಲೀಸ್ಟ್ ನಾವು ಇನ್ವೆಸ್ಟ್ ಮಾಡಿರೋ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅಲ್ಲಾದ್ರೂ ಈ ಸೆಕ್ಷನ್ಸ್ ಗಳನ್ನ ಓದ್ಬೇಕು. ಬೇರೆ ಕಂಪನಿಗಳು ಬೇರೆ ವಿಚಾರ. ಹಾಗೆ ಈ ರೀಡಿಂಗ್ ಬಗ್ಗೆ ವಾರೆನ್ ಬಫೆಟ್ ಅವರು ಒಂದು ಮಾತು ಹೇಳ್ತಾರೆ. ಅವ್ರನ್ನ ಯಾವ್ದೋ ಒಂದು ಇಂಟರ್ವ್ಯೂನಲ್ಲಿ ಇಂಟರ್ವ್ಯೂವರ್ ಒಂದು ಪ್ರಶ್ನೆ ಕೇಳ್ತಾರೆ, ನಾವು ನಿಮ್ಮ ತರ ಇನ್ವೆಸ್ಟ್ಮೆಂಟ್ ಅಲ್ಲಿ ಹಣ ಗಳಿಸ್ಬೇಕು ಅಂತಂದ್ರೆ, ಒಳ್ಳೆ ರಿಟರ್ನ್ಸ್ ಗಳಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ. ಅವ್ರು ಹೇಳೋದು ಒಂದೇ ಒಂದು statement, read five hundred pages every day ಅಂತ. ಈಗಿನ ಪರಿಸ್ಥಿತಿಯಲ್ಲಿ ನಾವು ಹಂಡ್ರೆಡ್ ಪೇಜಸ್ ಅನ್ನು ಓದೋದು ಕಷ್ಟ. ಅವ್ರು ಹೇಳೋದಿದೆ read five hundred pages every day. In case ನೀವು ಅಟ್ಲೀಸ್ಟ್ ಹಂಡ್ರೆಡ್ ಪೇಜಸ್ ಅನ್ನ ಓದಿದ್ರು ಕೂಡ ಸಾಕಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ, ಹೊಸ ಹೊಸ ವಿಚಾರಗಳು ಗೊತ್ತಾಗುತ್ತೆ ಅನ್ನೋದು ನಿಮ್ಗೆಲ್ರಿಗೂ ಹಾಗೂ ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತ ವಿಚಾರ. ಬಟ್ ಸಾಕಷ್ಟು ಅಡಚಣೆಗಳು ಈ ವಿಚಾರದಲ್ಲಿ ಬರುತ್ತೆ, ಡಿಸ್ಟರ್ಬೆನ್ಸಸ್ ಜಾಸ್ತಿ ಕರೆಂಟ್ ಸನ್ನಿವೇಶದಲ್ಲಿ. ಸೊ ಈ ರೀಡಿಂಗ್ ತುಂಬಾನೇ ಇಂಪಾರ್ಟೆಂಟ್. ಸೊ ಬನ್ನಿ ನೋಡೋಣ ಯಾವೆಲ್ಲ ಸೆಕ್ಷನ್ಗಳು ತುಂಬಾನೇ ಇಂಪಾರ್ಟೆಂಟ್ ನಮಗೆ ಆನ್ಯುವಲ್ ರಿಪೋರ್ಟ್ ಅಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಯಾವುದೇ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಓದ್ಬೇಕು ಅಂತಂದ್ರೂ ಮೊದಲನೇ point management discussion and analysis. ಈ ಸೆಕ್ಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಆರ್ ವಿ ಎನ್ ಎಲ್ ನ ಆನ್ಯುವಲ್ ರಿಪೋರ್ಟ್ ಹೋಗೋಣ. ನಾನು ಜಸ್ಟ್ ಉದಾಹರಣೆಗೋಸ್ಕರ R V N L open ಮಾಡಿದ್ದೀನಿ ಅಷ್ಟೇ. ನೀವು ಯಾವುದೇ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಓಪನ್ ಮಾಡಿದ್ರು ಇದೆಲ್ಲ ಸೆಕ್ಷನ್ಗಳು ಇರುತ್ತೆ. ಸೊ ನಾನು ಜಸ್ಟ್ ಉದಾಹರಣೆಗೋಸ್ಕರ ಆರ್ ವಿ ಎನ್ ಎಲ್ ನ ತಗೊಂಡಿದ್ದೀನಿ ಅಷ್ಟೇ. ಇಲ್ಲಿ ಕಂಟೆಂಟ್ ಪೇಜಸ್ ಅಲ್ಲೇ ನಾವು ನೋಡೋಣ. ಇಲ್ಲಿ ನೋಡ್ಬೋದು management discussion and analysis page number seventy seven ಇದೆ. ಇದನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿಗೆ ಹೋಗ್ಬಿಡುತ್ತೆ. ನೋಡ್ಬೋದು ನೋಡ್ಬೋದು management discussion and analysis report. ಇಲ್ಲಿ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳಿರುತ್ತೆ ನೋಡ್ಬೋದು. Industry in structure and development, role of R V N L. Next ಹಾಗೆ ಕೆಳಗಡೆ ಬಂದ್ರೆ ಇನ್ನು ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ವೀಕ್ನೆಸಸ್ ನೋಡ್ಬೋದು, strengths, R V N L ನ ಸ್ಟ್ರೆಂತ್ ಏನು ಅನ್ನೋದನ್ನು ಕೂಡ ಈ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗೆ ಕಂಪನಿಯ ವೀಕ್ನೆಸ್ ಏನು ಅದನ್ನು ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ನೆಕ್ಸ್ಟ್ ಅಪಾರ್ಚುನಿಟೀಸ್, ಆರ್ ವಿ ಎನ್ ಎಲ್ಗೆ ಏನೆಲ್ಲ ಅಪಾರ್ಚುನಿಟೀಸ್ ಇದೆ ಅನ್ನುವಂತ ಮಾಹಿತಿ ಕೂಡ ಇರುತ್ತೆ, ಥ್ರೆಟ್ ಕೂಡ ಇರುತ್ತೆ. ಏನು ಸ್ವಾಟ್ ಅನಾಲಿಸಿಸ್ ಅಂತಾರೆ, S W O T, strength, weakness, opportunities, threat. So ಈ ನಾಲ್ಕು ವಿಚಾರಗಳನ್ನ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಥ್ರೆಟ್ಸ್, ಕಂಪನಿಗೆ ಏನೇನು ಅಡೆತಡೆಗಳಿದಾವೆ ಅನ್ನುವಂತ ಪಾಯಿಂಟ್ಸ್ ಅನ್ನು ಕೂಡ ಈ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೆಕ್ಸ್ಟ್ ಸ್ಟ್ರಾಟಜೀಸ್ ಏನು, ಸೊ ಅದರ ಮಾಹಿತಿ ಇರುತ್ತೆ. ನೆಕ್ಸ್ಟ್ ಔಟ್ಲುಕ್, ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರಬಹುದು ಔಟ್ಲುಕ್, ಅದ್ರ ಬಗ್ಗೆ ಮಾಹಿತಿ ಇರುತ್ತೆ. ಹಾಗೆ ಇತ್ತೀಚಿನ ಪ್ರಾಜೆಕ್ಟ್ಸ್ ಕಂಪ್ಲೀಟೆಡ್ ಮಾಹಿತಿ ಇರುತ್ತೆ. ಹಾಗೆ ಇಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪ್ಲೀಟ್ ಆಗಿರುವಂತಹ project. Next commissioning of R E works, financial performance, human resource development and relations, cautionary statement. So ಎಷ್ಟು ವಿಚಾರಗಳು ಇರುತ್ತೆ. ಎಷ್ಟು ಪೇಜ್ ಆಯ್ತು? Maximum one two three four five six seven eight pages ಇದೆ. ಹಾಗೆ ಕಂಪನಿಯ ಫ್ಯೂಚರ್ ಪ್ಲಾನ್ಸ್ ಏನಿದೆ ಅದೆಲ್ಲನೂ ಕೂಡ ಇರುತ್ತೆ. ಇನ್ ಕೇಸ್ ನಿಮಗೆ ಕಾರ್ಪೊರೇಟ್ ಗವರ್ನೆನ್ಸ್ ನ ಬಗ್ಗೆ ಓದ್ಕೊಳ್ಬೇಕು ಅಂತಂದ್ರೆ ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ಅದನ್ನು ಕೂಡ ಓದ್ಕೊಳ್ಬಹುದು. ಅದರಲ್ಲಿ ಏನು ತಪ್ಪಿಲ್ಲ. ನಾನು ನಮ್ಮ ಮೊದಲಿಗೆ ಹೇಳಿದಾಗೆ ನೀವು ಪೂರ್ತಿ ಓದ್ಲಿಕ್ಕೆ ಸಾಧ್ಯ ಇದೆ ಅಂದ್ರೆ ಖಂಡಿತ ಓದ್ಬೋದು, ನಿಮಗೆ ಇನ್ನೂ ಹೆಚ್ಚಿನ ವಿಚಾರಗಳು ಗೊತ್ತಾಗುತ್ತೆ. ಸೊ ಕಂಪನಿಯ ಫ್ಯೂಚರ್ ಔಟ್ಲುಕ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅದನ್ನು ಕೂಡ ಓದ್ಬೋದು. ಸೊ ಎಲ್ಲ ವಿಚಾರಗಳು management discussion and analysis report ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಇದು ಮೊದಲನೇ ಸೆಕ್ಷನ್, ನಾವು ಇಂಪಾರ್ಟೆಂಟ್ ಆಗಿ ಓದ್ಬೇಕಾಗಿರುವಂತದ್ದು. ಸೊ ನೆಕ್ಸ್ಟ್ ಎರಡನೇ ಸೆಕ್ಷನ್ಗೆ ಬರೋಣ. ಎರಡನೇ section board of directors report. Management discussion ನ ಜೊತೆಗೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕೂಡ ಒಂದು ರಿಪೋರ್ಟ್ ಅನ್ನ ಕೊಟ್ಟಿರ್ತಾರೆ. ಇಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂತಂದ್ರೆ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಇರ್ತಾರೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ರಿಪೋರ್ಟ್ ಅನ್ನ ಇಂಡಿಪೆಂಡೆಂಟ್ ಆಗಿ ಕೊಡ್ತಾರೆ. ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆ ಇದೆ ಅಂತಂದ್ರೆ ಅದನ್ನ ಡೈರೆಕ್ಟ್ ಆಗಿ ಅವರು ಮೆನ್ಷನ್ ಮಾಡ್ತಾರೆ, ಯಾವುದೇ ಮುಚ್ಚುಮರೆ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಇವರ ರಿಪೋರ್ಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ನಾವು ನೋಡೋಣ. ಗೆಳೆಯರೆ, ಅಗೇನ್ ನಾನು ಕಂಪನಿಯ ಕಂಟೆಂಟ್ ಪೇಜ್ಗೆ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ಬೋರ್ಡ್ಸ್ ರಿಪೋರ್ಟ್ ಅಂತ ಇದೆ, page number twenty three. Directors report ಇಲ್ಲಿದೆ ನೋಡ್ಬೋದು. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ಬೋದು ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹೈಲೈಟ್ಸ್ ಅನ್ನ ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, Dear shareholders, your directors are pleased to present twentieth annual report and audited financial statements for the financial year ended thirty first March twenty three. ಇದರಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ಇವರು ಮೆನ್ಷನ್ ಮಾಡ್ತಾರೆ. ಏನಾದರೂ ಸಮಸ್ಯೆಗಳಿದ್ರೆ ಖಂಡಿತ ಅವುಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಸೆಕ್ಷನ್. ಹಾಗೆ ಕಂಪನಿ ಕಂಪ್ಲೀಟ್ ಮಾಡಿರುವಂತಹ ಪ್ರಾಜೆಕ್ಟ್ಗಳ ಲಿಸ್ಟ್ ಕೂಡ ಇಲ್ಲಿದೆ ನೋಡಬಹುದು. ನೋಡಬಹುದು ಡೀಟೇಲ್ ಮಾಹಿತಿಯನ್ನ ಇದರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲೂ ಕೂಡ ನೋಡಬಹುದು ಸಾಕಷ್ಟು ಪ್ರಾಜೆಕ್ಟ್ಸ್ ಇದೆ. ಸೊ ಟೋಟಲಿ ಕಂಪನಿ ಮಾಡ್ತಿರುವಂತ ಎಲ್ಲ ಕೆಲಸಗಳ ಮಾಹಿತಿ ಈ ಸೆಕ್ಷನ್ ಅಲ್ಲಿ ಇರುತ್ತೆ ನೋಡೋದು. ಇದು ಕೂಡ ಅಷ್ಟೇ ತುಂಬಾ ಜಾಸ್ತಿ ಏನಿರೋದಿಲ್ಲ, ಅಂದ್ರೆ ಮ್ಯಾಕ್ಸಿಮಮ್ ಒಂದು ಟೆನ್ ಟು ಟ್ವೆಂಟಿ ಪೇಜಸ್ ಇರ್ಬೋದು. ಈಗ ನೋಡಬಹುದು ಇತ್ತೀಚೆಗೆ ಅಂದ್ರೆ ಲಾಸ್ಟ್ ಫೈನಾನ್ಷಿಯಲ್ ಇಯರ್ ಏನಿರುತ್ತೆ ಆ ವರ್ಷ ಸಿಕ್ಕಂತ ಆರ್ಡರ್ಗಳ ಮಾಹಿತಿ ಕೂಡ ಇಲ್ಲಿರುತ್ತೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಆರ್ಡರ್ ಬುಕ್ ಎಷ್ಟಿದೆ ಚೆಕ್ ಮಾಡಿ ಅಂತ. ಆನ್ಯುವಲ್ ರಿಪೋರ್ಟ್ ಅಲ್ಲಿ ಆ ಆರ್ಡರ್ ಬುಕ್ ಗೆ ಸಂಬಂಧಪಟ್ಟಂತ ಮಾಹಿತಿ ಸಿಗುತ್ತೆ. ಆದ್ರೆ ಇದು ಆ ಫೈನಾನ್ಷಿಯಲಿ ಇಯರ್ ಅಲ್ಲಿ ಸಿಕ್ಕಿರುವಂತದ್ದಿರುತ್ತೆ. ಈ ರಿಪೋರ್ಟ್ ಪಬ್ಲಿಷ್ ಆದ ನಂತರ ಸಿಗುವಂತವು ಈ ರಿಪೋರ್ಟ್ ಅಲ್ಲಿ ಇರೋದಿಲ್ಲ. ಹಾಗಾಗಿ ಅವುಗಳನ್ನ ನಾವು ಕಂಪನಿಯ ಫೈಲಿಂಗ್ಸ್ ಅಲ್ಲೇ ನೋಡಿ ಕೌಂಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಏಳ್ನೂರ ಅರವತ್ಮೂರು ಕೋಟಿದೊಂದು, ನಾನೂರ ಅರವತ್ತೈದು, ಮುನ್ನೂರ ಅರವತ್ತೇಳು, ಮುನ್ನೂರ ಅರವತ್ತೊಂದು, ನೂರ ಐವತ್ನಾಲ್ಕು ಕೋಟಿ. ಸೊ ಎಲ್ಲ ಕೂಡ ಇಲ್ಲಿ ಮೆನ್ಷನ್ ಆಗಿದೆ ಡೀಟೇಲ್ ಆಗಿ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು ಯಾವ ರೀತಿ ಮೆನ್ಷನ್ ಆಗಿದೆ ಅಂತ. ಹಾಗೆ ಪ್ರಾಜೆಕ್ಟ್ ಪ್ಲಾನಿಂಗ್ ಅಂಡ್ ಡೆವಲಪ್ಮೆಂಟ್ ನೋಡ್ಬೋದು, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್, ಹಾಗೆ ಕಂಪನಿ ಕೆಲಸ ಮಾಡ್ತಾ ಇರುವಂತ ಕೆಲವು ಪಿಕ್ಚರ್ಸ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದೆಲ್ಲನೂ ಕೂಡ ಡೈರೆಕ್ಟರ್ಸ್ ರಿಪೋರ್ಟ್ ಅಲ್ಲಿ ಬರುವಂತ ಮಾಹಿತಿ. ಹಾಗೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಪಾಯಿಂಟ್ಸ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಹಾಗೆ ಡೈರೆಕ್ಟರ್ ರೆಸ್ಪಾನ್ಸಿಬಿಲಿಟಿ ಸ್ಟೇಟ್ಮೆಂಟ್, ಇವೆಲ್ಲನೂ ಕೂಡ ತುಂಬಾ ಇಂಪಾರ್ಟೆಂಟ್ ಕಾಲಮ್ಸ್ ಅಂತಾನೆ ಹೇಳ್ಬೋದು. Directors and key managerial personnel. ಹಾಗೆ ನೋಡಬಹುದು, reporting frauds by auditors. During the year, neither the statutory auditor nor the secretarial auditor have reported to the audit committee under section one forty-three bar two of the Companies Act two thousand thirteen any instance of fraud committed against the company by its officer or employees. ಅಂದ್ರೆ ಯಾವುದೇ ಫ್ರಾಡ್ಯುಲೆಂಟ್ ರಿಪೋರ್ಟ್ ಇಲ್ಲ ಅನ್ನುವಂತ ಮಾಹಿತಿಯನ್ನ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೋಡಬಹುದು. ಹಾಗಾಗಿನೇ ಇವೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗೋದು, ತಿಳ್ಕೊಳ್ಳೋದು ಹಾಗೆ ಓದೋದು. ಸೊ ಇಲ್ಲಿವರೆಗೂ ಇದೆ. ಸೊ ಇದು ಕೂಡ ಅಷ್ಟೇ around twenty to thirty pages ಇದೆ ಡೈರೆಕ್ಟರ್ಸ್ ರಿಪೋರ್ಟ್. ನಂತರ ಮ್ಯಾನೇಜ್ಮೆಂಟ್ ಡಿಸ್ಕಷನ್ ಬರುತ್ತೆ. ಸೊ ಇದು ನೀವು ತಿಳ್ಕೊಳ್ಬೇಕಾಗಿರುವಂತಹ ಎರಡನೇ ಸೆಕ್ಷನ್ ಡೈರೆಕ್ಟರ್ಸ್ ರಿಪೋರ್ಟ್. ನೆಕ್ಸ್ಟ್ ಹೋಗೋಣ, ಮೂರನೇ ಸೆಕ್ಷನ್ ಬರೋಣ, ಆಡಿಟರ್ಸ್ ರಿಪೋರ್ಟ್. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೇಗೆ ಡೈರೆಕ್ಟರ್ಸ್ ರಿಪೋರ್ಟ್ ಅನ್ನು ಮಾಡ್ತಾರೋ ಆಡಿಟರ್ಸ್ ಕೂಡ ಅಷ್ಟೇ, ಯಾವುದೇ ಮುಚ್ಚುಮರೆ ಇಡೋದಿಲ್ಲ. ಏನು ನಂಬರ್ಸ್ ಇರುತ್ತೆ ಅದನ್ನ ಪ್ರಾಪರ್ ಆಗಿ ರಿಪೋರ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಇನ್ ಕೇಸ್ ಏನಾದ್ರೂ ವ್ಯತ್ಯಾಸಗಳಿದ್ರೆ ಅವರ ರಿಪೋರ್ಟ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ. ಇನ್ ಕೇಸ್ ಏನಾದ್ರೂ ಇವರು ಪ್ರಮೋಟರ್ಸ್ ಜೊತೆ ಜಾಯ್ನ್ ಆಗಿ ಅಥವಾ ಶಾಮೀಲಾಗಿ ಏನಾದ್ರೂ ಫ್ರಾಡ್ಯುಲೆಂಟ್ ಇರುವಂತ ವಿಚಾರಗಳನ್ನ ಹೈಡ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತಂದ್ರೆ ಖಂಡಿತ ಶೇರ್ ಹೋಲ್ಡರ್ಸ್ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಇವರ ರಿಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವರ ಜೆನ್ಯೂನ್ನೆಸ್ ಕೂಡ ಅಷ್ಟೇ, ನೈಂಟಿ ಪರ್ಸೆಂಟ್ ಅಥವಾ ninety nine percent auditors proper report ಅನ್ನೇ ಕೊಡ್ತಾರೆ. ಒನ್ ಪರ್ಸೆಂಟ್ ಇದ್ದೇ ಇರ್ತಾರೆ ಕೆಲವು ಸಲ. ಈ ಕಾರಣಕ್ಕಾಗಿನೇ ಆಡಿಟರ್ಸ್ ಯಾವುದೇ ಕಾರಣಕ್ಕೂ ತಮ್ಮದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಅಂದ್ರೆ ಒಬ್ರು ಆಡಿಟರ್ ಆಗಿದ್ದಾರೆ ಒಂದು ಕಂಪನಿಗೆ ಅಂತಂದ್ರೆ ಅವರು ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಇನ್ವೆಸ್ಟ್ ಮಾಡೋ ಅವಕಾಶ ಕೊಟ್ರೆ ಅದು ಸೆಲ್ಫ್ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಏನಾದ್ರೂ ಸಮಸ್ಯೆಗಳಿದೆ ಅಂತಂದ್ರೆ ಹೈಡ್ ಮಾಡ್ಲಿಕ್ಕೆ ಶುರು ಮಾಡ್ಬೋದು ಅನ್ನೋ ಕಾರಣಕ್ಕೆ ಅಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಆ ರೀತಿ ರೂಲ್ಸ್ ಅನ್ನು ಕೂಡ ಸೆಬಿ ಮಾಡಿಟ್ಟಿದೆ. ಸೊ ಆಡಿಟರ್ ರಿಪೋರ್ಟ್ಸ್ ಅನ್ನ ನೋಡೋಣ ಒಂದ್ಸಲ. ಹಾಗೆ ನಾನು ಕಂಟೆಂಟ್ ಪೇಜ್ಗೆ ಬಂದಿದ್ದೀನಿ. ಸೊ ಗೆಳೆಯರಲ್ಲಿ ನೋಡಬಹುದು, ಇಂಡಿಪೆಂಡೆಂಟ್ ಆಡಿಟರ್ಸ್ ರಿಪೋರ್ಟ್ ಇದೆ. ಹಾಗೆ ಅದರಲ್ಲಿ stand alone financial statement separate ಇದೆ, ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಸಪರೇಟ್ ಇದೆ. ಸೊ ನಾವು ಡೈರೆಕ್ಟ್ ಆಗಿ ಕನ್ಸಾಲಿಡೇಟೆಡ್ ಹೋಗೋಣ. ಸೊ ಕನ್ಸಾಲಿಡೇಟೆಡ್ ಅಲ್ಲಿ ಎಲ್ಲಾನು ಕೂಡ ಇರುತ್ತೆ. ಸೊ ನೋಡಬಹುದು ಇಂಡಿಪೆಂಡೆಂಟ್ ಆಡಿಟರ್ಸ್ ರಿಪೋರ್ಟ್. ಸೊ ಈ ಸೆಕ್ಷನ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸೆಕ್ಷನ್. ಸೊ ನೀವು ಇದನ್ನು ಕೂಡ ಪೂರ್ತಿ ಓದಲೇಬೇಕು. ಆಗ್ಲೇ ನಿಮಗೆ ಕಂಪನಿ ಬಗ್ಗೆ, ಕಂಪನಿಯ ಫೈನಾನ್ಷಿಯಲ್ ಸಾಕಷ್ಟು ವಿಚಾರಗಳು ಗೊತ್ತಾಗೋದು, ಕಂಪನಿಯ ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ ಅನ್ನೋದ್ರ ಬಗ್ಗೆ. ಇಲ್ಲಿ ನೋಡಬಹುದು ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ. Report on other legal and regulatory requirements. ಇದು ಕೂಡ ಏನ್ ತುಂಬಾ ಜಾಸ್ತಿ ಇರೋದಿಲ್ಲ. ಸೊ ರಿಪೋರ್ಟ್ ಇಲ್ಲಿವರೆಗೂ ಇದೆ. ನೆಕ್ಸ್ಟ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಬರುತ್ತೆ ಇದರಲ್ಲೇ ನೋಡಬಹುದು, balance sheet, profit and loss. ಇದು ನೆಕ್ಸ್ಟ್ ಸೆಕ್ಷನ್ಗೆ ಹೋಗುತ್ತೆ.
ಇದೆಷ್ಟು ಅಂದ್ರೆ ಅವರು ರಿಪೋರ್ಟ್ ಬಗ್ಗೆ ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನೋದು ಆಡಿಟರ್ಸ್ ರಿಪೋರ್ಟ್ ಇರುತ್ತೆ. ನಾಲ್ಕನೇ section financial statement. So financial statements ಕೂಡ ಇದರಲ್ಲೇ ಕಂಟಿನ್ಯೂ ಭಾಗ ಆಗಿರುತ್ತೆ. ಸೊ ಅದರಲ್ಲಿ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಕನ್ಸಾಲಿಡೇಟೆಡ್ ಬ್ಯಾಲೆನ್ಸ್ ಶೀಟ್ ಇರುತ್ತೆ, ಹಾಗೆ statement of profit and loss ಇರುತ್ತೆ, next statement of cash flow ಇರುತ್ತೆ, ಹಾಗೆ ನೋಟ್ಸ್ ಕೂಡ ಇರುತ್ತೆ ಆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ. ಸೊ ಇಷ್ಟು ವಿಚಾರಗಳನ್ನ ಓದ್ಕೊಳ್ಬೇಕಾಗುತ್ತೆ ನಾವು. ಇದೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ಕಂಪನಿಯ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆ ಅಥವಾ ಫೈನಾನ್ಷಿಯಲ್ ಕಂಡೀಷನ್ ಬಗ್ಗೆ ಗೊತ್ತಾಗಬೇಕು ಅಂತಂದ್ರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ಓದಬೇಕು. ಸೊ ಈ ಸೆಕ್ಷನ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸೆಕ್ಷನ್ ನೋಡಬಹುದು. ವೇರಿಯಸ್ ಸ್ಟೇಟ್ಮೆಂಟ್ಸ್ ಅನ್ನ ಅವರು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇಂಪಾರ್ಟೆಂಟ್ ಏನಂತಂದ್ರೆ ನೀವು ಕನ್ಸಾಲಿಡೇಟೆಡ್ ಓದ್ಕೊಂಡ್ರೆ ಸಾಕು. ಇಲ್ಲಿ ಸಪರೇಟ್ ಎರಡು ಇರುತ್ತೆ, ಒಂದು ಸ್ಟ್ಯಾಂಡ್ ಅಲೋನ್, ಇನ್ನೊಂದು ಕನ್ಸಾಲಿಡೇಟೆಡ್. ನಿಮಗೆ ಕನ್ಸಾಲಿಡೇಟೆಡ್ ಓದ್ಕೊಂಡ್ರು ಕೂಡ ಪೂರ್ತಿ ವಿಚಾರಗಳು ಗೊತ್ತಾಗುತ್ತೆ. ಯಾಕಂದ್ರೆ ಕನ್ಸಾಲಿಡೇಟೆಡ್ ಅಂತಂದ್ರೆ for example R V N L ಅಂತಾನೆ ಇಟ್ಕೊಳ್ಳಿ. ಆರ್ ವಿ ಎನ್ ಎಲ್ ಯಾವ್ದಾದ್ರು ಒಂದ್ ಮೂರ್ನಾಲ್ಕು ಸಬ್ಸಿಡಿಯರಿ ಹೊಂದಿದೆ ಅಂತಂದ್ರೆ ಆ ಸಬ್ಸಿಡಿಯರಿಗಳ ನಂಬರ್ಸ್ ಕೂಡ ಕನ್ಸಾಲಿಡೇಟೆಡ್ ಅಲ್ಲಿ ಇರುತ್ತೆ. ನೀವು ಸ್ಟ್ಯಾಂಡ್ ಅಲೋನ್ ಓಪನ್ ಮಾಡಿದ್ರೆ ಬರೀ ಆರ್ ವಿ ಎನ್ ಎಲ್ ಮಾತ್ರ ಇರುತ್ತೆ, ಸಬ್ಸಿಡಿಯರೀಸ್ ಇರೋದಿಲ್ಲ. ಸೊ ಇಷ್ಟೇ ವ್ಯತ್ಯಾಸ. ಸೊ ಈ ಸೆಕ್ಷನ್ ಅನ್ನ ನೀವು ಮಿಸ್ ಮಾಡದೆ ತಿಳ್ಕೊಳ್ಬೇಕು. ಇವೆಲ್ಲನೂ ಕೂಡ ಸ್ವಲ್ಪ ಟ್ರಿಕ್ಕಿ ಅರ್ಥ ಮಾಡ್ಕೊಳ್ಳಿಕ್ಕೆ. ಸ್ಟಿಲ್ ಪ್ರಯತ್ನ ಪಡಿ, ಖಂಡಿತ ಪ್ರಯತ್ನ ಪಟ್ರೆ ಅದಕ್ಕೆ ಪ್ರತಿಫಲ ಸಿಗುತ್ತೆ, ಅರ್ಥ ಆಗುತ್ತೆ. ಒಂದು ಕಂಪನಿಯಲ್ಲಿ ಅರ್ಥ ಆಗಿಲ್ಲ ಅಂತಂದ್ರೆ ಓದ್ತಾ ಓದ್ತಾ ಆಟೋಮೆಟಿಕ್ ಆಗಿ ಬರುತ್ತೆ, ಅದರಲ್ಲಿ ಏನು ವಿಶೇಷತೆ ಇರೋದಿಲ್ಲ. ನಾವು ಪ್ರಯತ್ನ ಪಡಬೇಕು ಅಷ್ಟೇ ಪ್ರತಿಫಲ ಸಿಗಬೇಕು ಅಂತಂದ್ರೆ. ಪ್ರಯತ್ನನೇ ಪಡದೆ ಪ್ರತಿಫಲ ಸಿಗಬೇಕು ಅಂತಂದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಸೊ ಪ್ರಯತ್ನ ಪಟ್ಟರೆ ವಿಚಾರಗಳು ಗೊತ್ತಾಗಕ್ಕೆ ಶುರುವಾಗುತ್ತೆ. ಸೊ ಒಂದ್ಸಲ ಕ್ವಿಕ್ ರೀಕ್ಯಾಪ್ ಮಾಡ್ಬಿಡೋಣ. ಮೊದಲನೇದಾಗಿ ಮ್ಯಾನೇಜ್ಮೆಂಟ್ ಡಿಸ್ಕಷನ್ ಅಂಡ್ ಅನಾಲಿಸಿಸ್, ಈ ಸೆಕ್ಷನ್ ತುಂಬಾ important. Next board of directors, ಇದು ಕೂಡ important sector sorry section. Next auditor reports, next financial statements. ಈ ನಾಲ್ಕು ವಿಚಾರಗಳನ್ನ ನೀವು ತಿಳ್ಕೊಂಡ್ರಿ ಅಂತಂದ್ರೆ ನಾನು ಅವಾಗಲೇ ಹೇಳ್ದಾಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ವಿಚಾರಗಳು ಕಂಪನಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ನೀವು ಡಿಸಿಷನ್ ತಗೊಳ್ಳಿಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಟೋಟಲ್ ನಾವು ಇನ್ನೂರ ಐದು ಪೇಜ್ ಡಾಕ್ಯುಮೆಂಟ್ ಅನ್ನ ನೋಡಿದ್ವಿ. ಸೊ ಅದರಲ್ಲಿ ಫಿಫ್ಟಿ ಟು ಸಿಕ್ಸ್ಟಿ ಪೇಜಸ್ ಆಗ್ಬೋದು ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೂಡ ಆಗ್ಬೋದು. ಮೋರ್ ದೆನ್ ಏಯ್ಟಿ ಪೇಜಸ್ ಆದ್ರೂ ಕೂಡ ತೊಂದರೆ ಏನಿಲ್ಲ. ಇನ್ನೂರು ಪೇಜನ್ನ ಏಯ್ಟಿ ಪೇಜ್ ಇಳಿಸ್ದಂಗೆ ಆಗುತ್ತೆ, ಅಥವಾ ಹಂಡ್ರೆಡ್ ಪೇಜಸ್ ಆದ್ರೂ ಕೂಡ ಅಷ್ಟೇ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡ್ದಂಗೆ ಆಗುತ್ತೆ. ನಾವು ಈ ನಾಲ್ಕು ಸೆಕ್ಷನ್ ಮಾತ್ರ ಕವರ್ ಮಾಡಿದೆ. ಸೊ ನೀವು ಖಂಡಿತ ಓದ್ಲಿಕ್ಕೆ ಸಾಧ್ಯ ಇದೆ ಅನ್ನೋರು ಎಲ್ಲ ಪೇಜಸ್ ಅನ್ನು ಓದ್ಬೋದು, ಅದ್ರಲ್ಲಿ ತಪ್ಪೇನಿಲ್ಲ, ಇನ್ನೂ ಒಳ್ಳೆ ವಿಚಾರಗಳು ಗೊತ್ತಾಗುತ್ತೆ. ಇಲ್ಲ ಸಮಯ ಆಗಲ್ಲ ಅಷ್ಟು ಕವರ್ ಮಾಡ್ಲಿಕ್ಕೆ ಅನ್ನೋರು ಖಂಡಿತ ಈ ನಾಲ್ಕು ಸೆಕ್ಷನ್ಸ್ ಅನ್ನ ಓದ್ಕೊಳ್ಬಹುದು. ಇವೆಲ್ಲನೂ ಕೂಡ ಖಂಡಿತ ಮಸ್ಟ್ ರೀಡ್ ಸೆಕ್ಷನ್ಸ್. ನಾನು ಅವಾಗಲೇ ಹೇಳಿದೆ ವಾರೆನ್ ಬಫೆಟ್ ಅವರ ಕೋಟ್ ಮೆನ್ಷನ್ ಮಾಡಿ. ನಮಗೆ ಫೈವ್ ಹಂಡ್ರೆಡ್ ಪೇಜಸ್ ಓದಕ್ಕಾಗುತ್ತೋ ಇಲ್ವೋ, ಅಟ್ಲೀಸ್ಟ್ ಹಂಡ್ರೆಡ್ ಪೇಜಸ್ ಅನ್ನಾದ್ರೂ ಓದಿದ್ರೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ, ಸಾಕಷ್ಟು ಒಳ್ಳೊಳ್ಳೆ ಕಂಪನಿಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋದಲ್ಲಿ ಹೊಸ ವಿಚಾರವನ್ನು ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.